ಎಸ್ ನೋಡಿ, ಕೆಲವು ಜಿಲ್ಲೆಗಳಲ್ಲಿ ಅಭಿವೃದ್ಧಿ ಅನ್ನೋದು ಇನ್ನೂ ಆಗಿಲ್ವಾ? ಆಲ್ರೆಡಿ ನಾವು ಏಳನೇ ದಶಕದಲ್ಲಿ ಇದ್ದೀವಿ, ಆದ್ರೂ ಅಭಿವೃದ್ಧಿ ಅನ್ನೋದು ಕೆಲವು ಜಿಲ್ಲೆಗಳಲ್ಲಿ ಕಾಣಿಸ್ತಾನೆ ಇಲ್ವಾ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ನಾನೀಗ ಹೇಳ್ತಾ ಇರುವಂಥ ಸ್ಟೋರಿಯನ್ನ ಕೇಳಿದ್ರೆ ನಿಮ್ಗೂ ಕೂಡ ಆಶ್ಚರ್ಯ ಆಗತ್ತೆ. ನೋಡಿ, ಏಳು ದಶಕಗಳೇ ಕಳೆದ್ರೂ ಕೂಡ ಈ ಗ್ರಾಮಕ್ಕೆ ಕನಿಷ್ಠ ಪಕ್ಷ ಮೂಲಭೂತ ಸೌಕರ್ಯ ಅನ್ನೋದು ಕೂಡ ಇಲ್ಲ. ಅದು ಎಷ್ಟರ ಮಟ್ಟಿಗೆ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಅಂತ್ಯ ಸಂಸ್ಕಾರಕ್ಕೆ ಜಾಗವಿಲ್ದೇನೆ ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ಬಾಗಲಕೋಟೆಯ ಚಿಕ್ಕೂರಿನ ಲಂಬಾಣಿ ತಾಂಡ ಒಂದು ಮತ್ತು ಎರಡು ಈ ಗ್ರಾಮಕ್ಕೆ ಸ್ಮಶಾನ ಅನ್ನೋದೇ ಇಲ್ಲ. ಮೂರ್ ಕಿಲೋಮೀಟರ್ ಸಾಗಿ ಅಂತ್ಯಕ್ರಿಯೆಯನ್ನ ಮಾಡಬೇಕಾದಂತ ದುಸ್ಥಿತಿ ಇದೆ. ಇತ್ತ ಕೊಳಚೆ ಪ್ರದೇಶವಾಗಿ ಮಾರ್ಪಾಡಾಗಿ ಹೋಗ್ಬಿಟ್ಟಿದೆ ಚಿಕ್ಕೂರಿನ ಲಂಬಾಣಿ ತಾಂಡ ಒಂದು ಮತ್ತು ಎರಡು. ಎರಡೂ ಗ್ರಾಮದಲ್ಲಿ ಸ್ಮಶಾನಕ್ಕೆ ಅಧಿಕೃತ ಜಾಗವಿಲ್ಲದೆ ಪರದಾಡ್ತಾ ಇದ್ದಾರೆ. ಸರ್ಕಾರ ಜಿಲ್ಲಾಡಳಿತಕ್ಕೆ ಎಷ್ಟೇ ಮನವಿ ಕೊಟ್ಟರು ಕೂಡ ಯಾವುದೇ ರೀತಿಯಾದಂಥ ಆಕ್ಷನ್ ಇಲ್ಲ. ಜನಪ್ರತಿನಿಧಿಗಳು, ಸಂಸದರು ಎಲ್ಲರೂ ಇದ್ದಾರೆ. ಹಾಗಾಗಿ ಯಾರೂ ಕ್ರಮ ಕೈಗೊಳ್ತಾ ಇಲ್ಲ, ಯಾರೂ ನಮ್ಮ ಪರವಾಗಿಲ್ಲ, ಯಾರೂ ನಮ್ಮ ಪರವಾಗಿ ಧ್ವನಿ ಎತ್ತುತ್ತಾ ಇಲ್ಲ ಅಂತ ಲೋಕ ಚುನಾವಣೆಗೆ ಬಹಿಷ್ಕಾರ ಹಾಕಕ್ ನಿರ್ಧರಿಸಿದ್ದಾರೆ. ಚುನಾವಣಾ ಬಹಿಷ್ಕಾರದ ಎಚ್ಚರಿಕೆಯನ್ನ ನೀಡಿದ್ದಾರೆ ಗ್ರಾಮಸ್ಥರು. ನೋಡಿ, ಇದಕ್ಕಿಂತ ದುರಂತ ಇನ್ನೊಂದಿಲ್ಲ. ಯಾರು ಮೃತಪಡ್ತಾರೆ ಅಂತ ಅಂದ್ರೆ ಅವ್ರಿಗೆಲ್ಲ ಭಯ ಶುರು ಆಗ್ಬಿಡುತ್ತೆ, ಢವ ಢವ ಅಂತ ಅನ್ಸ್ತಾ ಇರತ್ತೆ. ಯಾಕೆ ಅಂದ್ರೆ ಎಲ್ಲಿ ಹೋಗಿ ಅಂತ್ಯಕ್ರಿಯೆ ಮಾಡಬೇಕು, ಅಂತ್ಯ ಸಂಸ್ಕಾರ ಎಲ್ಲಿ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ, ಅದಕ್ಕೆ ಜಾಗ ಇಲ್ಲ. ಇದು ನಿನ್ನೆ ಮೊನ್ನೆ ಕತೆ ಅಲ್ಲ, ಬಹಳ ವರ್ಷಗಳಿಂದಲೂ ಕೂಡ ಇದೇ ಕತೆ, ಇದೇ ವ್ಯಥೆಯನ್ನ ಅನುಭವಿಸ್ಕೊಂಡು ಬರ್ತಾ ಇದ್ದಾರೆ ಈ ಜನ. ಎಲ್ಲ ಹೇಳಿದಾಗಿದೆ, ಕೇಳಿದ್ದಾಗಿದೆ, ಮನವಿ ಮಾಡಿದ್ದಾಗಿದೆ, ಪತ್ರ ಬರೆದಿದ್ದಾಗಿದೆ, ಜನಪ್ರತಿನಿಧಿಗಳ ಗಮನಕ್ಕೆ ತಂದಾಗಿದೆ. ಹ್ಮ್ ಹ್ಮ್ ನೋ ಯೂಸ್. ಮೂಲಭೂತ ಸೌಕರ್ಯ ಅನ್ನೋದಿಲ್ಲ, ನೆಟ್ಟಿಗೆ ಯಾವ ವ್ಯವಸ್ಥೆನೂ ಇಲ್ಲ, ಎಲ್ಲಿಗೆ ಹೋಗ್ಬೇಕು, ಏನು ಮಾಡ್ಬೇಕು, ಏನು ಗೊತ್ತಾಗ್ತಾ ಇಲ್ಲ. ವೋಟ್ ಬೇಕು ಅಂತಂದಾಗ ಮಾತ್ರ ನೆನಪಿಸ್ಕೊಂಡು ಇಲ್ಲಿವರೆಗೂ ಬರ್ತಾರೆ, ವೋಟ್ ಹಾಕಿ ಅಂತ ಕೇಳ್ಕೊಳ್ತಾರೆ. ಅದನ್ನು ಬಿಟ್ಟರೆ ಇನ್ನು ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸ ಅನ್ನೋದು ಕೂಡ ಆಗಲ್ಲ. ನೋಡಿ, ಎಲ್ಲರ ಗಮನದಲ್ಲಿ ಇರಬೇಕಾದಂಥ ವಿಚಾರ ಏನು ಅಂತಂದ್ರೆ ಪ್ರತಿ ಗ್ರಾಮಕ್ಕೂ ಕೂಡ ಸ್ಮಶಾನದ ಜಾಗ ಅಂತ ಇರಲೇಬೇಕು. ಸರ್ಕಾರದಿಂದ ಅದಕ್ಕೆ ಅಂತ ಜಾಗವನ್ನ ಬಿಡ್ತಾರೆ, ಮೀಸಲಿಡ್ತಾರೆ. ಸ್ಮಶಾನ ಅಭಿವೃದ್ಧಿಗೆ ಅಂತಾನೆ ಒಂದು ಅಷ್ಟು ನಿಯಮಗಳಿದೆ, ರೂಲ್ಸ್ ಇದೆ, ಕಾನೂನಿದೆ. ಆದ್ರೆ ಅದೆಲ್ಲ ಕೇವಲ ಪುಸ್ತಕಕ್ಕೆ ಮಾತ್ರ ಸೀಮಿತನ ಅನ್ನುವಂಥ ಪ್ರಶ್ನೆ ಉದ್ಭವ ಆಗತ್ತೆ. ಎಷ್ಟು ರೀತಿಯಾದಂಥ ಸಮಸ್ಯೆನ ಅಲ್ಲಿನ ಜನ ಎದುರಿಸ್ತಾ ಇದ್ದಾರೆ ಅಂದ್ರೆ, ಒಂದ್ ನೆಟ್ಟಿಗೆ ಚರಂಡಿ ವ್ಯವಸ್ಥೆ ಇಲ್ಲ, ಕಸ ಎಲ್ಲಿ ವಿಲೇವಾರಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ, ಜಾಗ ಇಲ್ಲ, ಕೊರತೆ ಇದೆ. ಕೊನೆ ಪಕ್ಷ ಸತ್ತು ಮೇಲಾದ್ರೂ ನೆಮ್ಮದಿಯೇ ಇದೆಯಾ ಅಂದ್ರೆ ಅದೂ ಇಲ್ಲ.
ಹೂಳೋದಕ್ಕೆ ಸುಡೋದಕ್ಕೆ ಒಂದು ಜಾಗ ಇಲ್ಲ. ಇದ್ದಾಗ್ಲೂ ಕಷ್ಟ, ಹೋದ ಮೇಲೂ ಕಷ್ಟ. ಎಂಥ ಪರಿಸ್ಥಿತಿಯಲ್ಲಿ ಅಲ್ಲಿನ ಜನ ಬದುಕ್ತಿದ್ದಾರೆ ಅನ್ನೋದನ್ನ ನೀವು ಗಮನಿಸ್ಬೇಕಾಗತ್ತೆ. ನಾವು ಇಲ್ಲಿ ದೊಡ್ಡ ದೊಡ್ಡ ನಗರದಲ್ಲಿ ಕುತ್ಕೊಂಡು ಮಾತಾಡ್ತೀವಿ, ಡಿಜಿಟಲ್ ಅಂತೀವಿ, ಸ್ವಚ್ಛ ಭಾರತ ಅಂತೀವಿ. ಎಲ್ಲಿದೆ, ಎಲ್ಲ ಆಗ್ತಾ ಇದೆ? ಕೆಲವು ಗ್ರಾಮಗಳ ಪರಿಸ್ಥಿತಿಯನ್ನ ನೋಡಿದ್ರೆ ನಾವು ಯಾವ ಶತಮಾನದಲ್ಲಿ ಇದ್ದೀವಿ, ಹಾಗಿದ್ರೆ ನಮ್ಗೇನು ಅಭಿವೃದ್ಧಿ ಆಗಿದೆ ಅನ್ನೋ ಅನುಮಾನ ಹುಟ್ಕೊಳ್ಳುತ್ತೆ. ಇದಕ್ಕೆ ಪ್ರಮುಖವಾದಂಥ ಕಾರಣಗಳು ಯಾರು ಅಂತ ಕೇಳಿದ್ರೆ ಖಂಡಿತವಾಗಿ ನೇರವಾಗಿ ಹೇಳಬಹುದು, ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು. ಯಾಕೆ ಅಧಿಕಾರಿಗಳನ್ನು ಸೇರಿಸ್ಕೊಳ್ತಾ ಇದ್ದೀವಿ ಅಂತಂದ್ರೆ, ನೀವು ನಿಂತು ಪ್ರಶ್ನೆ ಮಾಡಬೇಕು. ಇದು ನಾನ್ ಕೆಲಸ ಮಾಡ್ತಿರುವಂತ ಗ್ರಾಮ, ನಾನಿಲ್ಲಿನ ತಾಲೂಕು ಅಧಿಕಾರಿ ಆಗಿದ್ದೀನಿ, ಜಿಲ್ಲಾ ಅಧಿಕಾರಿ ಆಗಿದ್ದೀನಿ, ನಾನಿಲ್ಲೆಲ್ಲ ನೋಡ್ಕೊಳ್ತಾ ಇದ್ದೀನಿ, ಇಲ್ಲೊಂದು ಚರಂಡಿ ವ್ಯವಸ್ಥೆ ಇಲ್ಲ, ದಯವಿಟ್ಟು ಚರಂಡಿ ವ್ಯವಸ್ಥೆ ಮಾಡ್ಕೊಡಿ ಸರ್. ಸಚಿವರ ಗಮನಕ್ಕೆ ತನ್ನಿ, ಶಾಸಕರ ಗಮನಕ್ಕೆ ತನ್ನಿ, ಪಟ್ಟು ಹಿಡ್ಕೊಂಡು ಕೂತ್ಕೊಳ್ಳಿ. ಅಧಿಕಾರಿಗಳು ಈ ಕೆಲಸ ಮಾಡಿದ್ರೆ ಆಗದೆ ಇರುತ್ತಾ? ಇದು ಆಗತ್ತಲ್ವಾ? ನಿಮಗೂ ಮಾಡೋದಕ್ಕೆ ಮನಸ್ಸಿಲ್ಲ, ಅವ್ರುಗಳಿಗೂ ಅವರಾಗೇ ಬಂದು ಮಾಡೋ ಅಭ್ಯಾಸ ಇಲ್ಲ. ಓಟ್ ಕೇಳಬೇಕು ಅಂತಂದಾಗ ಮಾತ್ರ ಈ ಜಾಗದಲ್ಲಿ ಬರ್ತಾರೆ, ಓಡಾಡ್ತಾರೆ. ಆಗ ಈ ಊರಿಂದು, ಈ ಗ್ರಾಮದ್ದು, ಈ ಜನದ್ದು ನೆನಪಾಗತ್ತೆ. ಬೇಕಿದ್ರೆ ಮನೆ ಹತ್ರಕ್ಕೆ ಕಾರ್ ಕಳಿಸ್ತಾರೆ, ಎಷ್ಟು ಜನ ಇದ್ರೆ ಅಷ್ಟು ಜನ ಬನ್ನಿ ಓಟ್ ಹಾಕಿ ಹೋಗಿ ವಾಪಸ್ ನಿಮ್ಮನ್ನ ಬಿಡ್ತೀವಿ ಅಂತ. ಬೇರೆ ಸಂದರ್ಭದಲ್ಲಿ ಇವರೇ ಹೋದ್ರೂ ತಲೆ ಕೆಡ್ಸ್ಕೊಳ್ಳಲ್ಲ. ನೋಡಿ ಅಲ್ಲಿನ ವ್ಯವಸ್ಥೆ ಯಾವ ರೀತಿ ಆಗಿದೆ, ಅವ್ಯವಸ್ಥೆ ಆಗಿ ಕೂತಿದೆ ಅನ್ನೋದನ್ನ ನೀವು ಗಮನಿಸ್ತಾ ಇರ್ಬೇಕು. ಅಲ್ಲಿರೋರು ಮನುಷ್ಯರಲ್ವಾ, ಅಲ್ಲಿರೋರು ಜನರಲ್ವಾ? ಸ್ವಚ್ಛತೆ ಅನ್ನೋದು ಬೇಡವಾ? ನೆಮ್ಮದಿ ಅನ್ನೋದು ಬೇಡವಾ? ಅವರ ಆರೋಗ್ಯ ಚೆನ್ನಾಗಿರೋದು ಬೇಡವಾ? ಎಸಿಲಿನ ಪರಿಸ್ಥಿತಿ ಹೇಗಿದೆ, ಏನ್ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಅಲ್ಲಿನ ಜನರು, ಏನ್ ಹೇಳ್ತಾರೆ? ನಮ್ಮ ಪ್ರತಿನಿಧಿ ಅವರನ್ನು ಮಾತನಾಡಿಸಿದ್ದಾರೆ. ಅಲ್ಲಿನ ವಾಸ್ತವ ಚಿತ್ರಣ ಏನು ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳೋಣ.
ಗ್ರಾಮ ಅಂದರೆ ಕನಿಷ್ಠ ಮೂಲಭೂತ ಸೌಕರ್ಯ ಇರಬೇಕಾದದ್ದು ಆದ್ಯ ಕರ್ತವ್ಯವಾಗಿರುತ್ತೆ. ಸರ್ಕಾರಗಳು ಬದಲಾದರೂ ಕೂಡ ಇತ್ತ ಕಡೆ ಏಳು ದಶಕಗಳ ಕಳೆದರೂ ಕೂಡ ಈ ಗ್ರಾಮದ ವಾಸ್ತವದ ಚಿತ್ರಣವನ್ನು ತೋರಿಸ್ತೇನೆ. ಈ ಗ್ರಾಮ ಯಾವುದು ಅಂತೀರಾ? ತೋರಿಸ್ತಾ ಹೋಗ್ತೇನೆ ನೋಡಿ. ಈ ಗ್ರಾಮದ bagalakote ಜಿಲ್ಲೆಯ ಮುಧೋಳ ತಾಲೂಕಿನ Chikkur L T one, Chikkur L T two ಇರ್ ಇರ್ತಕ್ಕಂಥ ಈ ಗ್ರಾಮಗಳ ವಾಸ್ತವದ ಸ್ಥಿತಿಯನ್ನು ತೋರಿಸ್ತಾ ಇದ್ದೇನೆ. ಕನಿಷ್ಠ ಮೂಲಭೂತ ಸೌಕರ್ಯಕ್ಕೂ ಕೂಡ ವಂಚಿತವಾಗಿರೋ ಗ್ರಾಮ ಅಂದರೆ ಅದು Chikkur L T one. Mudhol ತಾಲೂಕಿನ ಉಸ್ತುವಾರಿ ಸಚಿವರ ಕ್ಷೇತ್ರ ಆಗಿರ್ತಕ್ಕಂಥ ಚಿಕ್ಕೂರು ಎಲ್ ಟಿ ಒನ್ ಗ್ರಾಮದ ವಾಸ್ತವದ ಸ್ಥಿತಿಯನ್ನ ನಿಮಗೆ ಹೇಳ್ತಾ ಹೋಗ್ತೇನೆ. ಕನಿಷ್ಠ ಈ ಗ್ರಾಮಕ್ಕೆ ಏಳು ದಶಕಗಳ ಕಳೆದರೂ ಕೂಡ ಈ ಗ್ರಾಮಕ್ಕೆ ಇಲ್ಲಿವರೆಗೂ ಕೂಡ ಸ್ಮಶಾನದ ವ್ಯವಸ್ಥೆ ಇಲ್ಲದೆ ಇವರು ದಿನವಿಡೀ ಪರದಾಡುವಂಥ ಪರಿಸ್ಥಿತಿಯನ್ನ ಇಲ್ಲಿವರೆಗೂ ಕೂಡ ಎದುರಿಸ್ತಾ ಬರ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಗ್ರಾಮಸ್ಥರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ನಾನು ಮಾಡ್ತೇನೆ. ಇಲ್ಲಿರ್ತಕ್ಕಂಥ ಹಿರಿಯರನ್ನ ಮಾತಾಡಿಸ್ತೇನೆ. ಈ ಯಾವ ರೀತಿಯಾಗಿದೆ ಈ ಊರಿನ ಪರಿಸ್ಥಿತಿ ಅನ್ನೋದನ್ನ ಅವರನ್ನೇ ಮಾತಾಡಿಸುವಂತ ಪ್ರಯತ್ನವನ್ನು ಮಾಡ್ತೇನೆ. ಸರ್ ನಮಸ್ಕಾರ.
ನಿಮ್ಮೂರಿಗೆ ಇಲ್ಲಿವರೆಗೂ ಸ್ಮಶಾನದ ವ್ಯವಸ್ಥೆ ಇಲ್ಲಾರ್ದೆ ಎಷ್ಟು ದಿನ ಆಯಿತು, ಎಷ್ಟು ವರ್ಷ ಆಯಿತು? ನೀವು ನಿಮ್ಮ ಹಿರಿಯರ ಕಾಲದಾಗ ಏನಾದರೂ ಸ್ಮಶಾನದ ವ್ಯವಸ್ಥೆ? ಹ್ಞೂ ಹ್ಞೂ
ಕೇಳ್ಬೇಕು ಮೊದ್ಲಿಂತ್ರ ಇಲ್ಲ ರೀ.
ಹ್ಞೂ ಎಷ್ಟು ವರ್ಷ ಆಯಿತು?
ಈಗ ಎಪ್ಪತ್ತ ಆರು ವರ್ಷ ಆತ್ರಿ.
ಹ್ಞೂ ಹ್ಞೂ
ಆ ಎಪ್ಪತ್ತಾರು ಒಳಗೆ ಈಗ ಇನ್ನೂ ಯಾರು ಹಿರಿಯರು ಇದ್ದಾಗೂ ಇಲ್ಲ, ಈಗ ನಾವು ಇದ್ದಾಗ ಬಂದು ಆಗಿಲ್ಲ ರೀ.
ಹ್ಞೂ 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 ಮತ್ತೆ ಏನೇನಿಲ್ಲ ಇಲ್ಲಿ?
ಏನು ಮಾತ್ರ ಆಗಬೇಕು ರೀ. ಮಾನ್ಯ ಪೋ ಪೋಲಿಂಗ್ ಸಂಬಂಧ ಹೋಗಿದ್ವಿ ಜಮಖಂಡಿ ಈ ಕಡೆ ಹೋಗಿ ಬಂದ್ವಿ ರೀ.
ಹ್ಞೂ
ಎಲ್ಲ ಕಡೆ ಅರ್ಜಿ ಕೊಟ್ಟು ಬಂದೆವು, ಇನ್ನೂರಿಗೆ ಯಾರೂ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪೋಲಿಂಗು ಆಗ್ಬೇಕು ನಮಗೆ, ನಮ್ಮ ಪೋಲಿಂಗ್ ಆಗಬೇಕು.
ಹ್ಞೂ
ಆದ್ರಿಂದ ಮುಂದೆ ನಾಳೆ ಯಾವುದೇ ಇಲೆಕ್ಷನ್ ಬಂದವರು ಅದು ಎಲ್ಲ ತೆಗೆದು ಆದ್ರಿಂದ ಹೋಗೋರು ನಾವು.
ಹ್ಞೂ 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 ಹ್ಞೂ
ಇಲ್ಲಿಗ್ರ ಅದನ್ನು ಧಿಕ್ಕಾರ ಹಾಕೋರು.
ಚರಂಡಿ ಆಗಬೇಕು, ಅದು ಇದು.
ಹ್ಞೂ ಹ್ಞೂ ಇದಿಷ್ಟು ಇಲ್ಲಿರ್ತಕ್ಕಂಥ ಗ್ರಾಮದ ಜನರು ಏನಪ್ಪ ಹೇಳ್ತಾ ಇದ್ದಾರೆ, ಎಪ್ಪತ್ತು ವರ್ಷಗಳ ಕಳೆದರೂ ಕೂಡ ಈ ಗ್ರಾಮದ ವ್ಯವಸ್ಥೆ ನಮಗೆ ಸ್ಮಶಾನದ ವ್ಯವಸ್ಥೆ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಿರುವಂಥದ್ದು. ಇಲ್ಲಿರ್ತಕ್ಕಂಥ ಇನ್ನೋರ್ವ ಹಿರಿಯರಿದ್ದಾರೆ, ಅವರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೇನೆ. ಸರ್, ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಕೊಡಬೇಕಾದದ್ದು ಸರ್ಕಾರಗಳ ಆದ್ಯ ಕರ್ತವ್ಯ. ಇಲ್ಲಿವರೆಗೂ ನಿಮಗೆ ಯಾಕೆ ಇಷ್ಟು ನಿರ್ಲಕ್ಷ್ಯ ಮಾಡ್ತಿದ್ದಾರೆ? ಈ ಸರ್ಕಾರಗಳ ಬದಲಾದರೂ ಕೂಡ ನಿಮಗೆ ಯಾಕೆ ಇಲ್ಲಿವರೆಗೂ ಸ್ಮಶಾನದ ವ್ಯವಸ್ಥೆ ಇಲ್ಲ?
ಸರ್, ನಮ್ಗೆ ಮೊದ್ಲಿಂದಾದರೂ ಎಪ್ಪತ್ತಾರು ವರ್ಷ ಆತ್ರಿ ಸ್ವಾತಂತ್ರ್ಯ ಸಿಕ್ಕ ಅಂದಿಂದು ಮಶಾಣ ವ್ಯವಸ್ಥೆ ಇಲ್ರಿ. ಒಳ್ಳೆ ನಮ್ಮ ನೀರಿಂದ ಅಷ್ಟೇನು ಪ್ರತಿ ಇದೈತಿ. ಮುಂದೆ ಒಂದು ಒಂದು ಸಿ ಸಿ ರೋಡ್ ಇಲ್ಲ, ತಾಂಡದ ಯಾವುದೋ ಒಂದು ಲೈಟ್ ಸೌಲಭ್ಯ ಇಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಒಂದು ಗಟಾರದ ಒಂದು ಶೌಚಾಲಯ ಮಾಡಿ ಇದು ಒಂದು ಇದು ಮಾಡಿ ಶೌಚಾಲಯ ಇದ್ರ ಶೌಚಾಲಯದ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಏನಿಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಯಾವುದೋ ಒಂದು ಹಿಂದಿನ ಸರ್ಕಾರ ಇದ್ದಾಗ ಏನೂ ಮಾಡಿಲ್ಲ. ಈಗಿನ ಸರ್ಕಾರ ತಿಮ್ಮಾಪುರ ಸಾಹೇಬ್ ಬಂದಾರಂದ್ರೆ ಅವ್ರು ಮಾಡ್ತಾರಂತ ನಮಗೂ ಒಂದು ಭರೋಸೆ ಐತಿ.
ಹ್ಮ್.
ಅವ್ರು ಇನ್ನು ಮೇಲೆ ಎಲ್ಲ ಎಲ್ಲ ಮಾಡ್ಬೇಕಂತೇಳಿ ಅವ್ರಿಗೂ ನಾವು ಹೇಳಾಕತ್ತೀವಿ ಸಾಹೇಬ್ರಿಗೆ.
ಈಗ ನೋಡ್ರಿ, ಈಗ ಬಿಜೆಪಿ ಸರ್ಕಾರ ಇದ್ದಾಗ ಮಾಡ್ಲಿಲ್ಲ, ಈಗ ತಿಮ್ಮಾಪುರ ಅವ್ರ ಮೇಲೆ ಬಹಳಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡು ಓಟ್ ಹಾಕಿ ಗೆಲ್ಲಿಸ್ಕೊಂಡ್ ಬಂದಿರಿ.
ಪೋಲಿಂಗ್ ಆಗಬೇಕು.
ಈ ಬಾರಿ ಅವ್ರು ಮಾಡ್ಬೇಕನ್ನುವಂತ ಅವ್ರಿಗೆ ನಿರೀಕ್ಷೆಗಳನ್ನ ಮಾಡ್ತೀರಿ, ಅವ್ರು ಮಾಡ್ತಾರ ಅನ್ನುವಂಥ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಏನ್ ಹೇಳ್ತೀರಿ?
ಅವ್ರು ಮಾಡ್ತಾರ ಅನ್ನೋ ಭರೋಸೆ ಐತ್ರಿ. ಇನ್ನೂ ಸರ್ಕಾರ ಈಗ ಇದಾಗೈತೆ, ಅದು ಇನ್ನು ಇನ್ನು ಮೇಲೆ ಆದರೂ ಮಾಡಬೇಕು. ಅವರು ಇನ್ನು ಮಾಡ್ತಾರ ಅವ್ರ ಮ್ಯಾಗೂ ನಾವು ಭರೋಸೆ ಐತ್ರಿ.
ಹ್ಮ್
ಇಲ್ಲ, ನಾ ಇನ್ನು ಇನ್ನೂ ಆದರೂ ನಾವು ಈಗ ಮ ತಾಲೂಕ್ ಪಂಚಾಯತಿ ಜೆಡ್ ಪಿ ಎಲೆಕ್ಷನ್ ಬಂದಾಗ ನಾವು ನಮ್ಮ ಪೋಲಿಂಗದು ಹೋಗುದು ಬರೋದು ದೂರ ಆಗೈತೆ ಅಲ್ಲ ಚಿಕ್ಕೂರು ಊರಿಗೆ ರೀ.
ಹ್ಮ್.
ನಮ್ಮ ಪೋಲಿಂಗ್ ಇಲ್ಲೇ ಆಗಬೇಕು. ಮುಂದೆ ನಾವು ಭಾಳ ನಮ್ಗೆ ಓಟ ಇದು ಎಲ್ಲ ಕೆಲಸ ಆಗ್ಲಿಕ್ಕಂದ್ರೆ ನಾವು ಈ ಸಲ ನಾವು ಬಹಿಷ್ಕಾರ ಹಾಕ್ಬೇಕಂತೇಳಿ ಎರಡು ತಾಂಡದವ್ರು ಕೂಡ ನಾವು ಇದನ್ನ ತೀರ್ಮಾನ ಮಾಡಿಕೊಟ್ಟಿವಿ ರೀ.
ಇದಿಷ್ಟು ಗ್ರಾಮದ ವಾಸ್ತವದ ಸ್ಥಿತಿಯನ್ನ ಇಲ್ಲಿಯ ಗ್ರಾಮಸ್ಥರು ಹೇಳಿರುವಂತದ್ದು. ಈ ಗ್ರಾಮಸ್ಥರಿಗೆ ಸ್ಮಶಾನದ ವ್ಯವಸ್ಥೆ ಆಗಿರ್ಬೋದು, ಕನಿಷ್ಠ ಮೂಲಭೂತ ಸೌಕರ್ಯವನ್ನ ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಈ ಈ ಬಾರಿ ಚುನಾವಣೆಗೆ ಬಹಿಷ್ಕಾರವನ್ನ ಹಾಕ್ತೇವೆ ಎನ್ನುವಂತ ಎಚ್ಚರಿಕೆ ಮತ್ತು ಆಗ್ರಹವನ್ನ ಕೂಡ ಇಲ್ಲಿಯ ಗ್ರಾಮಸ್ಥರು ಮಾಡಿರುವಂತದ್ದು. ಇದಿಷ್ಟು ಬಾಗಲಕೋಟೆಯಿಂದ Guru Hiremath, T V five Kannada.
S ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಜನಪ್ರತಿನಿಧಿಗಳನ್ನ ಕಾಂಟ್ಯಾಕ್ಟ್ ಮಾಡುವಂತ ಕೆಲಸವನ್ನ ಮಾಡೋಣ. ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ, ಅಭಿವೃದ್ಧಿ ಮಾಡುವಂತ ಮನಸ್ಸು ಇದೆಯೋ ಮನಸ್ಸು ಇಲ್ವೋ? ಎಸ್ ನೋಡಿ, Bagalakote ಚಿಕ್ಕೂರಿನಲ್ಲಿ ಯಾವ ರೀತಿಯಾದಂತಹ ಸಮಸ್ಯೆಯನ್ನ ಅಲ್ಲಿನ ಜನರು ಎದುರಿಸ್ತಿದ್ದಾರೆ ಅಂತ. ಒಂದು ಮೂಲಭೂತ ಸೌಕರ್ಯ ಅನ್ನೋದು ಇಲ್ಲ. ನೆಟ್ಟಗಲ್ ಉಸಿರಾಡಬೇಕು ಅಂತಂದ್ರೂ ಭಯ ಪಡಬೇಕಾದಂಥ ಪರಿಸ್ಥಿತಿ ಇದೆ. ಎಸ್, ಈ ಬಗ್ಗೆ ಮಾತನಾಡ್ಲಿಕ್ಕೆ ಅಲ್ಲಿನ ಗ್ರಾಮಸ್ಥರಾದಂಥ ರಾಜು ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜು ಅವರೇ ನಮಸ್ತೆ.
ನಮಸ್ ನಮಸ್ತೆ ಮೇಡಮ್.
ರಾಜು ಅವರೇ, ನಾನು ಅಲ್ಲಿನ ವಿಜುವಲ್ಸ್ ಅನ್ನ ನೋಡ್ತಾ ಇದ್ದೆ. ಒಂದ್ ಚರಂಡಿ ವ್ಯವಸ್ಥೆ ಇಲ್ಲ, ಕಸ ವಿಲೇವಾರಿ ಮಾಡೋದಕ್ಕೆ ಸೂಕ್ತವಾದಂತ ಜಾಗ ಕಾಣಿಸ್ಕೊಳ್ತಾ ಇಲ್ಲ. ಎಷ್ಟು ವರ್ಷಗಳಿಂದ ಈ ತರದ ಸಮಸ್ಯೆನ ಎದುರಿಸ್ತಾ ಇದ್ದೀರಾ ರಾಜು ಅವರೇ?
ಸುಮಾರು ಹತ್ತು ವರ್ಷಗಳಿಂದ ಎದುರಿಸ್ತಾ ಇದ್ದೀರಿ ಮೇಡಮ್.
ಹ್ಮ್ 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 ಹತ್ತು ವರ್ಷ.
ಸುಮಾರು ಹತ್ತು ವರ್ಷದಿಂದ ರೀ. ಅದು ಮತ್ತು ಸ್ಮಶಾನ ಅಂತೂ ಇಲ್ಲ ರೀ, ಅಂತ್ಯ ಸಂಸ್ಕಾರ ಮಾಡ್ಲಿಕ್ಕೆ ಜಾಗ ಇಲ್ಲ ನಮ್ಗೆ.
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು. ಈಗ ಇದ್ರ ಬಗ್ಗೆ ನೀವು ನಿಮ್ಮ ಶಾಸಕರ ಗಮನಕ್ಕೆ ತಂದಿದ್ದೀರಾ?
ತಂದಿದ್ದೀವಿ ಮೇಡಮ್.
ಏನ್ ಹೇಳ್ತಾರೆ?
ಆ ಶಾಸಕರು, ಮೊದಲಿದ್ದ ಶಾಸಕರು ಅವರು ಒಂದ್ ಕೆಲವೊಂದು ಕೆಲಸಗಳನ್ನು ಮಾಡಿಕೊಟ್ಟಾರ. ಇವತ್ತು ಪೆಂಡಿಂಗ್ ಉಳಿದ್ ಬಿಟ್ಟವು. ಈಗ ಇವು ನಂತರೂ ನಾವು ಈಗ ಭಾಳ ಅಂದ್ರೆ ಭಾಳ ತೊಂದರೆ ಒಳಗೆ ಅದೀವಿ ರೀ ಒಟ್ಟ.
ಅಂದ್ರೆ ಬರೀ ಹೌದಾ ವಿಚಾರಿಸ್ತೀವಿ ನೋಡ್ತೀವಿ ಅನ್ನೋದನ್ನ ಹೇಳ್ತಾರೆ ಬಿಟ್ರೆ ಇನ್ನೇನು ಮಾಡ್ತಾ ಇಲ್ಲ.
ಏನು ಮಾಡ್ತಾ ಇಲ್ಲ, ಯಾರು ಏನು ಮಾಡ್ತಾ ಇಲ್ಲ.
ಈಗ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಇದೆ
ನಿಮ್ಮ ಡಿ ಸಿ ಅವರಾಗಿರ್ಬೋದು, ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿಗಾರು ಪತ್ರ ಬರ್ದಿದ್ದು, ಮನವಿ ಮಾಡ್ಕೊಂಡಿದ್ದು, ಈ ಥರದ್ದೇನಾದ್ರೂ ಆಗಿದ್ಯಾ?
ಇದು ಜಮಖಂಡಿ ಎ ಸಿ ಅವರಿಗಂತೂ ಪತ್ರ ಬರ್ದಿದ್ದೀವಿ ರೀ.
ರಿಪ್ಲೈ ಏನು ಬಂದಿಲ್ವಾ? ಅವರು ಬಂದ್ ಸ್ಥಳಕ್ಕೆ ನೋಡ್ಕೊಂಡು ಹೋಗಿಲ್ವಾ?
ಏನು ಯಾರು ಬಂದೇ ಇಲ್ಲ ಮೇಡಮ್.
ಹ್ಮ್ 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 ರಾಜು ಅವರೇ, ಈಗ ಹಾ
ಮುಂದೆ ಆಮೇಲೆ ಆಮೇಲೆ ರೀ ಮೇಡಮ್ ಇನ್ನೊಂದು ಪೋಲಿಂಗ್ ಇಲ್ಲ ನಮ್ಮಲ್ಲಿ.
ಹ್ಮ್
ಎರಡು ತಂಡ ಅದಾವ ನಮ್ಮಲ್ಲಿ.
ಓಕೆ,
ಎರಡು ತಂಡ ಇದ್ರು ನಮ್ಮಲ್ಲಿ ಪೋಲಿಂಗ್ ಇಲ್ಲ, ಎಲೆಕ್ಷನ್ ಡಬ್ಬಿ ಬೂತ್.
ಅದು ಬೇರೆ ಕಡೆ ಹೋಗ್ಬೇಕಾ?
ಹೌದು, ಬೇರೆ ಕಡೆ ಚುಕ್ಕುರಿಗೆ ಹೋಗಿ ಹಾಕ್ಬೇಕ್ರಿ ನಾವು ಓಟು.
ಈಗ ಎಲೆಕ್ಷನ್ ಟೈಮ್ನಲ್ಲಿ ಎಲ್ಲ ಬರ್ತಾರಾ ಓಟ್ ಕೇಳಕ್ಕೆ ನಿಮ್ ಹತ್ರ?
ಹೌದು, ಬರ್ತಾರ್ರಿ.
ನಿಮ್ ಮನೆ ಬಾಗ್ಲಿಗೆ ಬರ್ತಾರೆ.
ಹೌದು ಹೌದು ಮೇಡಮ್.
ಅವಾಗ ನೀವು ಬೇಡಿಕೆ ಇಟ್ಟಿದ್ದೀರಾ, ಏನ್ ಹೇಳ್ತಾರೆ?
ಎಲ್ಲಾ ತರ ಬೇಡಿಕೆ ಇಟ್ಟಿದ್ದೀವಿ ರೀ. ಒಂದ್ಸಲ ಒಂದ್ ಇಲೆಕ್ಷನ್ ಬಹಿಷ್ಕಾರ ಹಾಕಿದ್ದೀವಿ, ಏನು ಮಾಡಿದ್ರು ಅದು ಕೆಲಸ ಆಗವಲ್ರಿ.
ಹಾ ಹಾ ಯಾವಾಗ ಯಾವಾಗ ಬಹಿಷ್ಕಾರ ಹಾಕಿದ್ರಿ? ಅವಾಗ ಅಧಿಕಾರಿಗಳು, ಜನಪ್ರತಿನಿಧಿಗಳು ಯಾರು ಬಂದಿದ್ದು, ಮನವೊಲಿಕೆ ಮಾಡಿದ್ದು, ಈ ತರದ್ ಯಾವ್ದು ಆಗಿಲ್ವಾ?
ತಾಲೂಕ್ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಇದ್ದಾಗ ಮಾಡಿದ್ದೀವಿ ರೀ ಮೇಡಮ್. ಹೋದ್ ಸಲ
ಓಕೆ ಓಕೆ ಆಮೇಲೆ ಓಟ್ ಹಾಕಿದ್ರ ಇಲ್ವೋ?
ಹಾಕಿದೀವಿ ರೀ, ಓಟ್ ಹಾಕಿದೀವಿ. ಓಟ್ ಏನು ಬಿಡ್ಲಿಲ್ಲ, ಬಹಿಷ್ಕಾರ ಮಾಡಿ ಆನಂತರ ಓಟ್ ಹಾಕಿದೀವಿ.
ಹಾ ಹಾ
ಬಟ್ ಏನಾಗ್ಯದಂದ್ರ ನಮಗ ಆ ಊರದಿಂದ ಬಿಟ್ಟು ಕೊಡಾಕ್ ಯಾರಿಲ್ಲ ಯಾರು ಈ ಕಡೆ.
ಹ್ಮ್
ನಮ್ ನಮ್ಮ ಬೂತ್ ಮಾಡಿ ಕೊಡುವಲ್ರಿ ತಂಡಕ್ಕೆ.
ಹ್ಮ್ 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 ಈಗ ನಿಮ್ಗೆ ಅಲ್ಲಿ ಈಗ ನಾನು ನೋಡ್ತಾ ಇದ್ದ ಹಂಗೇನೆ ಸ್ಮಶಾನದ ವ್ಯವಸ್ಥೆ ಇಲ್ಲ, ಯಾವ ವ್ಯವಸ್ಥೆನೂ ಸರಿ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ರಿ. ಈಗ ವೋಟ್ ಮಾಡೋದಕ್ಕೊಂದು ಬೂತು ಇಲ್ಲ ಅಂತ ಹೇಳ್ತಾ ಇದ್ರಿ.
ಆ ಗಟಾರ್ ಅಂತೂ ಹೊಟ್ಟೆ ಇಲ್ಲ ರೀ ಮೇಡಮ್, ಗಟಾರ್ ಇಲ್ಲ ನಮ್ಮ ತಂಡಕ್ಕೆ. ಭಾಳ ಅಂದ್ರೆ ಭಾಳ ಇದದ ರೀ ಏರಿಯಾ.
ಈಗ ಮಕ್ ಈಗ ಅಲ್ಲಿ ಮಕ್ಕಳು ಸ್ಕೂಲ್ಗೆ ಹೋಗೋದಕ್ಕೆಲ್ಲ ವ್ಯವಸ್ಥೆ ಇದೆಯಾ? ಎಷ್ಟು ದೂರಕ್ಕಿದೆ? ಅದಕ್ಕೆಲ್ಲ ಏನ್ ಸಮಸ್ಯೆ ಇಲ್ವಾ?
ಏನ್ರಿ ಮಕ್ಳ ಸ್ಕೂಲ್ ಅದ ರೀ, ಐದನೇ ತರಗತಿ ಮಟ್ಟ ಅದ ರೀ ತಂಡದಾಗ.
ಐದನೇ ತರಗತಿವರೆಗೂ ಇದೆ. ಎಷ್ಟು ದೂರ ಆಗುತ್ತೆ?
ಇದೆ ಇಲ್ಲ, ಅಲ್ಲೇ ಸಮೀಪ ಅದ ರೀ, ತಂಡದಲ್ಲೇ ಇದೆ.
ಅಲ್ಲಿಗೆ ಟೀಚರ್ಸ್ ಎಲ್ಲ ಬರ್ತಾರೆ, ಅಲ್ಲಿ ಏನ್ ಸಮಸ್ಯೆ ಇಲ್ಲ?
ಹಾಂ, ಬರ್ತಾರ್ರಿ, ಬರ್ತಾರ ಬರ್ತಾರ.
ಹಾ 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 ಈಗ ಅಂದ್ರೆ ನಿಮಗೆ ಒಂದ್ ಸ್ಮಶಾನದ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ ಅಲ್ವಾ?
ಹೌದು ಹೌದು ಮೇಡಮ್. ಆಮೇಲೆ ಬೂತ್, ಇಲೆಕ್ಷನ್ ಬೂತ್.
ಹ್ಮ್ ಹ್ಮ್ ಓಕೆ, ಈಗ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕರಿಸ್ತೀವಿ ಅಂತ ಹೇಳ್ತಾ ಇದ್ರು ಕೆಲವರು.
ಹೌದು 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 ಹೇಳಿದ್ದೀವಿ ಮೇಡಮ್, ಇದನ್ನ ಈ ಮಾತಂತ್ರ ಹೇಳಿದ್ದೀವಿ ನಾವು ಅಚ್ಚುಕಟ್ಟಾಗಿ.
ಓಕೆ, ಯಾರಾದ್ರೂ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಇದನ್ನ?
ಹ್ಞೂ ತಂದಿದ್ದೀವಿ ಮೇಡಮ್, ಹೇಳಿದ್ದೀವಿ. ಆ ಕಡೆ ಕಡೆ ಯಾರೇ ಈಗ ದೊಡ್ಡ ವ್ಯಕ್ತಿಗಳಿಗೆ ಹಿಂಗಾದ ನಾವು ಮಾತ್ರ ಎಲೆಕ್ಷನ್ ಬಹಿಷ್ಕಾರ ಆಗ್ತೀವಿ ಅನ್ನುವಂಥ ಮಾತನ್ನ ಮಾತಾಡಿದೀವಿ ಎಲ್ಲರ ಜೊತೆ.
ಏನ್ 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 ಹೇಳಿದ್ರು ಅವರು?
ನೋಡುನು ಮಾಡೋನು ಮಾಡೋನು ಇದೆ ಭರವಸೆ ರೀ, ಸುಳ್ಳು ಭರವಸೆಗಳನ್ನ ಕೊಡ್ತಾ ಇದ್ದಾರೆ.
ಹ್ಮ್ ಪ್ರತಿ ಸಲ ಏನಾಗ್ತಿತ್ತೋ ಅದೇ ಇವತ್ತು ಆಗಿದೆ.
ಅದೇ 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 ಮೇಡಮ್, ಭರವಸೆಗಳನ್ನ ಕೊಡ್ಲಿಕ್ಕೆ ಮುಂದುವರಿ ಸರ್ಕಾರಗಳು ಇವಾಗ.
ಹ್ಮ್ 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 ಓಕೆ, ಧನ್ಯವಾದ ರಾಜು ಅವರೇ ಟಿ ವಿ ಫೈವ್ ಜೊತೆಗೆ ಮಾತನಾಡಿದ್ದಕ್ಕೆ.
ಇವಾಗ ಏನ್ ಮಾಡೋಕ್ಕಾಗತ್ತ?
ನೋಡೋಣ, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಅಧಿಕಾರಿಗಳನ್ನ, ಅಲ್ಲಿನ ಡಿ ಸಿ ಅವರು, Bagalakote ಡಿ ಸಿ ಜಾನಕಿ ಅವರನ್ನ, ಹಾಗೆಯೇ ಸಚಿವರು ಆರ್ ಬಿ ತಿಮ್ಮಾಪುರ ಅವರು, ಇವ್ರ ಗಮನಕ್ಕೆ ತರುವಂತ ಪ್ರಯತ್ನವನ್ನ ನಾವು ಕೂಡ ಮಾಡ್ತಾ ಇದ್ದೀವಿ. ನೋಡಿ, ಅವರು ಈ ಹಿಂದೆ ಕೂಡ ನಾವು ಚುನಾವಣೆಯನ್ನ ಬಹಿಷ್ಕರಿಸಿದ್ವಿ, ಆಗ ಬಂದು ಮನವೊಲಿಕೆ ಮಾಡಿದ್ರು, ಇಲ್ಲ ಎಲ್ಲ ಸರಿ ಮಾಡ್ಕೊಟ್ಬಿಡ್ತೀವಿ, ಈ ಬಾರಿ ವೋಟ್ ಹಾಕಿ ಅಂತ ಹೇಳಿದ್ರು, ನಾವು ಹಾಕಿದ್ವಿ. ಆದ್ರೆ ಅದೇ ಥರದ ಪರಿಸ್ಥಿತಿಯನ್ನು ಇನ್ನೂ ಎದುರಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಒಬ್ರಾದ್ಮೇಲೆ ಒಬ್ರಿಗೆ ಕರೆ ಮಾಡ್ತಾನೆ ಇದ್ದೀವಿ, ಯಾರು ರಿಸೀವ್ ಮಾಡ್ತಾ ಇಲ್ಲ, ಬ್ಯುಸಿ ಇದ್ದಾರೆ. ಯಾಕಂದ್ರೆ ಅಭಿವೃದ್ಧಿ ಕೆಲಸ ಅನ್ನೋದಾಗಿದ್ರೆ ರಿಸೀವ್ ಮಾಡ್ತಿದ್ರು, ಹೌದು ನಾವು ಅಭಿವೃದ್ಧಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ರು, ಅಟ್ಲೀಸ್ಟ್ ಕ್ರೆಡಿಟ್ ತಗೊಳ್ಳೋದಕ್ಕಾದ್ರೂ ರಿಸೀವ್ ಮಾಡ್ತಿದ್ರು ಫೋನು. ಈಗೇನ್ ಮಾಡೋದು, ಈಗ ಮಾತಾಡಕ್ ಮುಖ ಇಲ್ವಲ್ಲ, ಅದಕ್ಕೆ ಯಾರು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ನೋಡಿ, ಈ ಪ್ರಜಾಪ್ರಭುತ್ವ, ಚುನಾವಣೆ, ಅಧಿಕಾರಿಗಳು ಇದೆಲ್ಲ ಯಾಕಿದೆ ಅಂತಂದ್ರೆ ಜನರು ಅಭಿವೃದ್ಧಿ ಆಗ್ಲಿ ಅನ್ನುವಂಥ ಕಾರಣಕ್ಕೆ. ಅಭಿವೃದ್ಧಿನೇ ಆಗಲ್ಲ ಅಂತಂದ್ಮೇಲೆ ಇನ್ನು ಇದೆಲ್ಲ ಯಾಕೆ ಬೇಕು ಅನ್ನೋದು ಅವರ ಪ್ರಶ್ನೆ. ಏನ್ ಕೇಳ್ತಿದಾರೆ ಅವರು? ನಮ್ಗೆ ಎರಡೆರಡು ಎಕರೆ ಜಮೀನ್ ಬರ್ಕೊಡಿ ಅಂತ ಕೇಳ್ತಾ ಇದ್ದಾರಾ? ನಮ್ಗೊಂದೊಂದು ಕೆಜಿ ಬಂಗಾರ ಮಾಡಿಸ್ಕೊಡಿ ಅಂತ ಕೇಳ್ತಿದಾರಾ? ಅಥವಾ ನಮ್ಗೆ ದೊಡ್ಡ ದೊಡ್ಡ ಕಾರ್ಗಳು ಕೊಡಿ ಅಂತ ಕೇಳ್ತಿದಾರಾ? ವಿಮಾನ ನಿಲ್ದಾಣ ಮಾಡಿ ಅಂತ ಕೇಳ್ತಾ ಇದ್ದಾರಾ? ರೈಲ್ವೆ ನಿಲ್ದಾಣ ನಮ್ಮ ಮನೆಗೇ ಬೇಕು ಅಂತ ಕೇಳ್ತಾ ಇದ್ದಾರಾ? ಏನ್ ಕೇಳ್ತಿದ್ದಾರೆ? ಕೇಳ್ತಿರೋದು ಚರಂಡಿ ವ್ಯವಸ್ಥೆ ಬೇಕು, ಸ್ಮಶಾನ ಬೇಕು ಅಂತ ಕೇಳ್ತಾ ಇರೋದು. ಇದೂ ಮಾಡ್ಕೊಳಕ್ಕಾಗಲ್ಲ, ಇದನ್ನೂ ಮಾಡಿಸ್ಕೊಳಕ್ಕಾಗಲ್ಲ ಅಂತಂದ್ರೆ ಯಾವುದೇ ಸ್ಥಾನಮಾನದಲ್ಲಿ ಇರೋದಕ್ಕೆ ನಾಲಾಯಕ್ಗಳು ಅಂತ ಕರಿಬೋದು. ಎಸ್, ಈ ಬಗ್ಗೆ ಮಾತನಾಡ್ಲಿಕ್ಕೆ ಅಲ್ಲಿನ ಗ್ರಾಮಸ್ಥರಾದಂಥ ವಿಠಲ ಲಮಾಣಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿಠಲ ಲಮಾಣಿ ಅವರೇ, ನಮಸ್ತೆ.
ನಮಸ್ಕಾರ ಮೇಡಮ್, ನಮಸ್ಕಾರ ರೀ.
ನಾನು ಅಲ್ಲಿನ ಪರಿಸ್ಥಿತಿಯನ್ನು ಗಮನಿಸ್ತಾ ಇದ್ದೆ. ಒಂದು ಸ್ಮಶಾನ ಇಲ್ಲ, ಇನ್ನೊಂದು ಚರಂಡಿ ವ್ಯವಸ್ಥೆ ಇಲ್ಲ, ಸಮಸ್ಯೆ ಆಗ್ತಾ ಇದೆ.
ಹೌದು ಹೌದು ಮೇಡಮ್, ಹೌದು ಹೌದು ರೀ ಮೇಡಮ್ ಅವ್ರೆ.
ಈಗ ಹತ್ತು ಹದಿನೈದು ವರ್ಷದಿಂದ ಇದೇ ಸಮಸ್ಯೆ ಇದೆ ಅನ್ನೋದನ್ನ ಹೇಳ್ತಾ ಇದ್ರು ಗ್ರಾಮಸ್ಥರೊಬ್ರು ಮಾತಾಡ್ತಾ.
ಹಾಂ ಹೌದು ರೀ ಮೇಡಮ್ ಅವ್ರೆ.
ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ? ಯಾವ ಅಧಿಕಾರಿಗಳು, ಯಾವ ಜನಪ್ರತಿನಿಧಿಗಳು ಇದನ್ನ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಏನ್ ಮಾಡ್ಬೇಕು ಮುಂದೆ ಅಂತ ಅನ್ಕೊಂಡಿದ್ದೀರಾ?
ಮೇಡಮ್ ಅವ್ರೆ, ನಮ್ಗೆ ಏನು ಯಾವ ಸೌಲಭ್ಯ ಇಲ್ಲ ರೀ ಒಟ್ಟು. ಇದು ಊರಾಗ ಏನು ಸಿ ಸಿ ರೋಡ್ ಇಲ್ಲ. ನಮ್ದು ಎಸ್ ಸಿ ವಾರ್ಡ್ ಜನರ ಲಂಬಾಣಿ ಜನ ಎಲ್ಲ ರೀ.
ಹ್ಮ್
ಒಂದು ಊರಾಗ ಒಂದು ಸಿ ಸಿ ರೋಡ್ ಇಲ್ಲ ರೀ, ಒಂದು ಗಟಾರ ಇಲ್ಲ ರೀ, ಮತ್ತು ಯಾವುದು ಮಶಾಣದ ವ್ಯವಸ್ಥೆ ಇಲ್ಲ ರೀ ಮೇಡಮ್ ಅವ್ರೆ.
ಹ್ಮ್ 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 ಈಗ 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 ಸದ್ಯಕ್ಕೆ ಏನ್ ಮಾಡ್ಕೊಳ್ತಾ ಇದ್ದೀರಾ?
ಯಾವುದೋ ಒಂದು ಯಾರು ಹಿಂದಿನ ಸರ್ಕಾರ ಇದ್ದು ಯಾರು ಗಮನಕ್ಕೆ ತಂದಿಲ್ಲ ರೀ.
ಹ್ಮ್
ಈ ಸರ್ಕಾರ ಇದ್ದು ಈಗ ಮಾಡ್ತಾರಂತ ಭರೋಸೆ ಇದ್ರೆ ಇವರು ಏನು ಬ ಯಾರು ಬಂದು ಯಾರು ನೋಡಕ್ಕೆ ತಯಾರಿಲ್ಲ ರೀ.
ಹ್ಮ್ ಹ್ಮ್
ಹಂಗಾಗಿ ಮೇಡಮ್ ನಮ್ಗೆ ಭಾಳ ಎಲ್ಲ ಸಮಸ್ಯೆ, ಒಂದು ಹೆಣ ಸುಡಕ್ಕೆ ಜಾಗ ಇಲ್ಲ ಆಗಿಬಿಟ್ಟೈತೆ ರೀ ನಮ್ಮ ತ ಎರಡು ಎಲ್ ಟಿ ನಂಬರ್ ಒನ್ನಕ್ಕೆ ಟೂಗೆ ರೀ ಮೇಡಮ್ ಎರಡು ರೀ.
Correct correct. Vithal ಅವರೇ, ಈಗ ನೀವು ಈಗ ಯಾರಿಗಾದ್ರೂ ಏನಾದರೂ ಆಯ್ತು ಅಂತಂದ್ರೆ, ಈಗ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತಂದ್ರೆ ಎಲ್ಲಿ ಮಾಡ್ತಾ ಇದ್ದೀರಾ ಸದ್ಯಕ್ಕೆ?
ಸದ್ಯ ಮೇಡಮ್ ಒಂದು ಸ್ವಲ್ಪ ಅಲ್ಲಿ ಒಂದು ಊರ್ಗಾರಿಕೆ ಗೋಮಾಳಿಗೆ ಊರು ಗುಡ್ಡ ಜಾಗ ಐತ್ರಿ, ಅದ್ರಾಗ ಮಾಡ್ತಿರಿ ಹೋಗಿ.
ಓಕೆ.
ಅದ್ರ ಸ್ವಲ್ಪ ಅದ್ರಾಗ ಒಂದು ನಮ್ಗೊಂದು ಎರಡು ಎಕರೆ ಜಾಗ ಅದ್ರಾಗ ಇವು ಮಶಾಣಕ್ಕೆ ಮಾಡಿ ಕೊಟ್ರಂದ್ರೆ ಭಾಳ ಅನುಕೂಲ ಆಗತ್ತೆ ರೀ ಮೇಡಮ್ ಗೌರ್ಮೆಂಟ್ಲಿಂದ ರೀ.
ಹ್ಮ್ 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 ಈಗ ಸದ್ಯಕ್ಕೆ ತಾತ್ಕಾಲಿಕ ಅಲ್ಲೆಲ್ಲೋ ಬೇರೆ ಕಡೆ ಮಾಡ್ತಾ ಇದ್ದೀರಾ?
ಹ್ಞೂ, ಬೇರೆ ಕಡೆ ಮಾಡ್ತೀರಿ ಮೇಡಮ್.
ಹ್ಮ್ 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 ಈಗ ಅಲ್ಲಿ ಈ ಇಡೀ ಊರಿನ ಸುತ್ತಮುತ್ತ ಎಲ್ಲೂ ಸ್ಮಶಾನ ಜಾಗ ಅಂತ ಇಲ್ವೇ ಇಲ್ವಾ?
ಎಲ್ಲಿ ಇಲ್ರಿ ಮೇಡಮ್ ಅವ್ರ, ಸುತ್ತಮುತ್ತ ಎಲ್ಲಿ ಇಲ್ರಿ.
ಹಾ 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 ಈ ಹಿಂದೆಯಿಂದಲೂ ಹಂಗೇನಾ?
ಹಿಂದಿಂದ್ರ ಒಟ್ಟು ಜಾಗನೇ ಇಲ್ರಿ. ಇದು ಯಾರು ಏನು ಇದು ಸ್ವಾತಂತ್ರ್ಯಕ್ಕೆ ಎಪ್ಪತ್ತಾರು ವರ್ಷ ಆತ್ರಿ ಅಂದ್ರೆ ಯಾರು ಅದಕ್ಕೆ ಗಮನ ಯಾರು ಮೊದಲೊಮ್ಮೆ ಇದು ಮಾಡಿದ್ರೆ ಯಾರು ಬ ಏನು ಕೇಳಾಕತ್ತಿರಲ್ಲ ರೀ ಮೇಡಮ್ ಅವ್ರ.
ಈಗ ಅಲ್ಲಿಂದನೂ ರಿಕ್ವೆಸ್ಟ್ ಮಾಡ್ಕೊಂಡೇ ಬಂದಿದ್ದೀರಾ ಜಾಗಕ್ಕೋಸ್ಕರ?
ಮೊದಲೊಮ್ಮೆ ಸ್ವಲ್ಪ ಜಾಗ ಸಂಬಂಧ ರೀ ನಮ್ಮ ಜಮಖಂಡಿ ಎಸ್ ಸಿ ಅವ್ರಿಗೆ ರೀ, ಮುಧೋಳ ತಹಸೀಲ್ದಾರ್ಗೆ ಒಮ್ಮೆ ಅರ್ಜಿ ಕೊಟ್ಟು ಬಂದೀವಿ ರೀ ಮೇಡಮ್, ಮಶಾಣ ಸಂಬಂಧ ಎಲ್ಲ ಜಾಗಕ್ಕೆ ರೀ.
ಏನ್ ಹೇಳ್ತಾರೆ ಅವ್ರು? ಏನಾದ್ರು ಹೇಳಿದ್ರಾ?
ಏನು ನಾವು ಅರ್ಜಿ ತೊಗೊಂಡಾರ ಮೇಡಮ್ ಅವ್ರು, ಬರ್ತೀವಿ ಅಂದು ಯಾರು ಯಾರು ಗಮನಕ್ಕೆ ತೊಗೊಂಡಿಲ್ಲ ರೀ.
ಈಗ ವಿಠಲ ಅವರೇ, ಇಲ್ಲಿವರೆಗೂ ಯಾವ ಅಧಿಕಾರಿಗಳಾಗ್ಲಿ ಯಾವ ಜನಪ್ರತಿನಿಧಿಗಳಾಗ್ಲಿ ಅಲ್ಲಿ ಅಲ್ಲಿ ಬಂದೇ ಇಲ್ವಾ? ಸ್ಥಳಕ್ಕೆ ಬಂದು ನೋಡೇ ಇಲ್ವಾ?
ಯಾರು ಬಂದಿಲ್ಲ ನೋಡಿ, ಯಾರು ನೋಡಿಲ್ಲ ರೀ ಒಬ್ರು. ಹಿಂದಿನ ಸರ್ಕಾರದವ್ರು ನೋಡಿ, ಈ ಸರ್ಕಾರದವ್ರು ಏನು ನೋಡಿಲ್ಲ ರೀ.
ಹ್ಮ್ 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 ಸೊ ಈಗ ಲೋಕಸಭೆ ಚುನಾವಣೆ ಬಹಿಷ್ಕಾರ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಹೌದು ರೀ ಮೇಡಮ್ ಅವ್ರೆ. ಮತ್ತು ಈಗ ನಮ್ಗೆ ಏನು ಯಾವುದೋ ಒಂದು ಗಟಾರ ವ್ಯವಸ್ಥೆ ಇಲ್ಲ, ಯಾವುದು ಊರ್ಗ ಊರಿಗೆ ಏನು ಯಾವುದು ಒಂದು ಇದಿಲ್ಲ ಅಂದ್ರೆ ಮತ್ತು ನಾವು ನಾಳೆ ತಾಲೂಕ್ ಪಂಚಾಯತಿ ಜೆಡ್ ಪಿ ಬರಾಕತ್ತಾರ, ಅದಕ್ಕೆ ನಾವು ಬಹಿಷ್ಕಾರ ಮಾಡಿ ಬಿಡ್ಬೇಕಂತ ನಾವು ರೀ.
ಎಲ್ಲಾ ಚುನಾವಣೆಗೂ ಬಹಿಷ್ಕಾರ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಹಾಗಾದ್ರೆ?
ಹೌದು ಮೇಡಮ್ ಅವ್ರೆ, ಹ್ಞೂ ರೀ.
ಹ್ಮ್ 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 ಈಗ ಈ ಬಸ್ನ ವ್ಯವಸ್ಥೆ ಓಡಾಡೋದಕ್ಕೆ ಅದಕ್ಕೆಲ್ಲ ಏನ್ ಸಮಸ್ಯೆ ಇಲ್ವಾ?
ಬಸ್ಸಿನ ವ್ಯವಸ್ಥೆ ಐತ್ರಿ ಮೇಡಮ್ ಅವ್ರೆ, ಬಸ್ ಬರ್ತಾವೆ ರೀ, ಒಂದು ಎರಡು ಬಸ್ ಲೋಕಾಪ್ಲಿಂದ ರೀ. ಇಂದ್ರೆ ಇಲ್ಲ ಒಂದು ನಾಲ್ಕೈದು ಊರು ಹತ್ತಾವಲ್ಲ ರೀ, ಚಿಕ್ಕ ಊರು ಬಂಟೂರು ಜನ್ನೂರು ಮಠ ಏಕ ಬಸ್ ಅಡ್ಡಾಡ್ತಾರೆ, ಬಸ್ಸಿಂದ ಅನುಕೂಲ ಐತ್ರಿ.
ಹ್ಮ್ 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 ಓಕೆ, ಧನ್ಯವಾದ ಟಿ ವಿ ಫೈವ್ ಜೊತೆಗೆ ಮಾತನಾಡಿದಕ್ಕೆ ವಿಠಲಮಣಿ ಅವರೇ.
ಹ್ಞೂ ರೀ. ಹ್ಞೂ.
ಎಸ್ ನೋಡಿ, ಅಲ್ಲಿ ಬೇರೆ ಥರದ ಸಮಸ್ಯೆ ಅಂದ್ರೆ ಈಗ ನಮಗೆ ಸಾರಿಗೆ ಸಂಪರ್ಕ ಇದೆ ಅಂತ ಹೇಳ್ತಾ ಇದ್ದಾರೆ, ಹಾಗೇನೆ ಸ್ಕೂಲು ಇದೆ, ಟೀಚರ್ಸು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪ್ರಮುಖವಾಗಿ ಅವ್ರಿಗೆ ಸಮಸ್ಯೆ ಆಗ್ತಾ ಇರೋದು ಸ್ಮಶಾನದ ವ್ಯವಸ್ಥೆ ಮತ್ತು ಚರಂಡಿಯ ವ್ಯವಸ್ಥೆ. ಇದನ್ನ ಅವ್ರು ಹೇಳ್ತಾ ಇರೋ ಪ್ರಕಾರ ನಾವು ಎಲ್ಲಿಂದ ಇದೀವೋ ಅಲ್ಲಿಂದ ಇಲ್ಲಿವರೆಗೂ ಕೂಡ ನಮಗೆ ಸಮಸ್ಯೆನೇ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ, ಶಾಸಕರು ಸಚಿವರುಗಳ ಗಮನಕ್ಕೂ ತಂದಿದ್ದೀವಿ, ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ಅಂತ ಈ ಹಿಂದೆನೂ ಹೇಳಿದ್ದೀವಿ. ಆದರೂ ಕೂಡ ಯಾವುದೇ ರೀತಿಯಾದಂಥ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ, ನಮಗೆ ಸೂಕ್ತ ರೀತಿಯಾದಂಥ ಪರಿಹಾರ ಅನ್ನೋದು ಸಿಗ್ತಾ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ದಯವಿಟ್ಟು ಸಚಿವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಡಿ ಸಿ ಮೇಡಮ್ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಸ್ಮಶಾನದ ವ್ಯವಸ್ಥೆ ಇಲ್ಲ ಅಂತ ಅಂದ್ರೆ ತೀರಾ ಕಷ್ಟ ಆಗುತ್ತೆ, ಮೂಲಭೂತ ಸೌಕರ್ಯಗಳಲ್ಲಿ ಅದು ಕೂಡ ಒಂದು. ಸ್ಮಶಾನದ ವ್ಯವಸ್ಥೆ ಇಲ್ಲ ಅಂತಂದ್ರೆ ಎಲ್ಲಿ ಬೇಕು ಅಲ್ಲಿ ಆ ಹೆಣಗಳನ್ನ ಹೂಳೋದಕ್ಕೆ ಸಾಧ್ಯ ಇಲ್ಲ. ಸಿಟಿಗೆ ತಗೊಬಂದು ಬಸ್ ಸ್ಟ್ಯಾಂಡಲ್ಲಿ ಹೂಳಕ್ಕಾಗತ್ತಾ? ತಾಲೂಕು ಕಚೇರಿ ಮುಂದೆ ತಂದು ಸುಡೋದಕ್ಕಾಗತ್ತಾ? ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ತರೋದಕ್ಕಾಗತ್ತಾ? ಸಚಿವರ ಶಾಸಕರ ಮನೆಗೆ ತೆಗೆದುಕೊಂಡು ಹೋಗೋದಕ್ಕಾಗತ್ತಾ? ಅದಕ್ಕೆ ಅಂತ ಒಂದು ವ್ಯವಸ್ಥೆ ಬೇಕಲ್ವಾ? ಸಹಿಸ್ಕೊಂಡು ಇರ್ತಾರೆ ಅಂತ ಎಷ್ಟಂತ ಅನ್ಯಾಯ ಮಾಡ್ತೀರಾ, ಎಷ್ಟಂತ ತುಳಿತೀರಾ?
ಯಾಕೆ ಅಭಿವೃದ್ಧಿ ಅಲ್ಲಿ ಆಗಿಲ್ಲ ಅನ್ನೋದು ನಿಮ್ ಗಮನಕ್ಕೆ ಬಂದೇ ಇಲ್ವಾ? ಹಾಗಾದ್ರೆ ಬಂದಿದೆ ಅಲ್ವಾ? ಅಧಿಕಾರಿಗಳು, ಅಲ್ಲಿನ ಅಧಿಕಾರಿಗಳು ಮೈ ಚಳಿ ಬಿಟ್ಟು ಕೆಲಸ ಮಾಡಬೇಕು. ಯಾವಾಗ್ಲೂ ಹಿಂದುಳಿದವರ ನೊಂದವರ ಪರವಾಗಿ ನಿಂತ್ಕೊಳ್ಬೇಕು. ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ, ನಾವು ಅವ್ರ ಪರವಾಗಿ ಗಟ್ಟಿಯಾಗಿ ಧ್ವನಿ ಎತ್ತಕ್ಕಾಗಲ್ಲ ಅಂತ ಅಂದ್ರೆ ನೀವು ಕೆಲಸ ಮಾಡೋದಕ್ಕೆ ಆಗಲ್ಲ ಅಂತ ಅರ್ಥ. ರಿಸೈನ್ ಮಾಡಿ ಮನೇಲಿರೋದು ಬೆಸ್ಟು. ಯಾಕೆ ಎಲ್ಲಾ ಜಿಲ್ಲೆಗಳಲ್ಲಿ, ಎಲ್ಲಾ ತಾಲೂಕುಗಳಲ್ಲಿ, ಎಲ್ಲಾ ಗ್ರಾಮಗಳಲ್ಲಿ ಅಧಿಕಾರಿಗಳು, ಚುನಾವಣೆ, ಜನಪ್ರತಿನಿಧಿಗಳು ಅನ್ನೋದು ಇರ್ತಾರೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಪಾಪ ಬಹಳ ವರ್ಷಗಳಿಂದ ಸಮಸ್ಯೆನ ಎದುರಿಸ್ಕೊಂಡೇ ಬರ್ತಾ ಇದ್ದಾರೆ, ಅಡ್ಜಸ್ಟ್ ಮಾಡ್ಕೊಂಡೇ ಬದುಕ್ತಾ ಇದ್ದಾರೆ. ಇನ್ನು ಎಷ್ಟು ವರ್ಷ ಅಡ್ಜಸ್ಟ್ ಮಾಡ್ಕೊಂಡು ಬದುಕ್ಬೇಕು? ಇನ್ನು ಎಷ್ಟು ವರ್ಷ ಹಿಂಗೆ ಇರ್ಬೇಕು ಅವರು? ಒಂದ್ ಸ್ಮಶಾನದ ಜಾಗ ಇಲ್ಲ, ಒಂದ್ ಸ್ಮಶಾನದ ಜಾಗ ಗುರುತಿಸೋಕ್ಕಾಗಲ್ಲ ಇಷ್ಟು ವರ್ಷಗಳಾದ್ರೂನು ಅಂತ ಅಂದ್ರೆ ಇನ್ ಏನ್ ಕೆಲಸ ಮಾಡ್ತೀರಾ ನೀವ್ ಹಾಗಾದ್ರೆ? ಈ ಕೆಲ್ಸನೂ ಮಾಡ್ಕೊಡೋದಕ್ ಸಾಧ್ಯ ಇಲ್ವಾ ಹಾಗಾದ್ರೆ? ಮೂರ್ ಮೂರುವರೆ ಕಿಲೋಮೀಟರ್ ಹೋಗ್ಬೇಕಂತದ್ ಯಾವ್ದೋ ಜಾಗದಲ್ಲಿ ಸ್ಮಶಾನ ಅಂತ ಹೇಳ್ಕೊಂಡು ಹೋಗಿ ಅಲ್ಲೇನೆ ಎಲ್ಲ ಮಾಡಿ ಬರ್ತಾ ಇದ್ದಾರೆ. ಅದಕ್ಕೆ ಯಾವ ಜಾಗ ಏನಕ್ಕೆ ಅಂತ ಮೀಸಲಿದೆ, ಇದು ಯಾವ್ದು ಗೊತ್ತಿಲ್ಲ. ಇನ್ ಏನ್ ಮಾಡ್ತಾರೆ ಪಾಪ? ಮನೇಲಿ ಇಟ್ಕೊಂಡ್ ಕುತ್ಕೊಳಕ್ಕಾಗತ್ತಾ ಜಾಗ ಇಲ್ಲ ಅಂತ? ಒಂದ್ ಕಡೆ ಕುಟುಂಬಸ್ಥರನ್ನ ಕಳ್ಕೊಂಡಿರೋ ನೋವಲ್ಲಿ ಇರ್ತಾರೆ, ಇನ್ನೊಂದ್ ಕಡೆ ಜಾಗ ಇಲ್ಲ. ಏನ್ ಮಾಡ್ಬೇಕು ಪಾಪ? ಆದಷ್ಟು ಬೇಗ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇದರ ಬಗ್ಗೆ ಗಮನ ಹರಿಸ್ಬೇಕು.
ಮಶಾಣ ಇಲ್ರಿ ನಮ್ಮ ಅಜ್ಜ ಮುತ್ತಾತ ಕಾಲ ಕಾಲದಿಂದ ಮಶಾಣ ಇಲ್ರಿ ಇಲ್ಲಿ.
ಹಾಂ
ಗಟಾರ ನೀ ಏನು ಸವಲತ್ತು ಇಲ್ರಿ ನಮಗೆ.
ಹ್ಞೂ ಹ್ಞೂ
ಒಟ್ಟು ನೀರು ನಿಂದಿರ್ತಾವೆ ರೀ ಆಜು ಬಾಜು ಎಲ್ಲ ನೀರು ಬಂದು ನಿಂದಿರ್ತಾವೆ, ಹುಳ ಹುಪ್ಡಿ ಆಕಾವು, ನಮಗೆ ಜ್ವರ ಅಂಥವು ಇಂಥವು ಡೊಂಗಿ ಜ್ವರ ಅದು ಆಕೈತ್ರಿ. ಬರೀ ದವಾಖಾನೆ ತುಂಬುದಾಗೈತ್ರಿ ನಮ್ಮದು.
ಹ್ಞೂ
ನಮ್ಮ ಊರಿಗಂತೂ ಏನು ಸವಲತ್ತನೇ ಇಲ್ರಿ ಒಟ್ಟು ಹಂಗಾಗೈತ್ರಿ.
ಹ್ಞೂ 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 ಹ್ಞೂ
ಅದ್ರ ಸಂಬಂಧ ಏನಾರು ಒಂದಿಟ್ಟು ಇದನ್ನು ಮಾಡಿಕೊಡ್ರಿ ಅಂದ್ರೆ ಏ ಬರ್ತಾರೆ ರೀ, ಹೋಸ್ಟ್ ಅದು ಹಾಕಿಸ್ಕೊಂಡು ಹೋಕಾರ, ಅವ್ರು ಆ ಕಡೆನೇ ಹಾಕಾರ ರೀ.
ಹ್ಞೂ
ಬರೇ ಮಾಡ್ತೀವಿ ಅಂತಾರೆ, ಯಾರು ಮಾಡಂಗಿಲ್ಲ ಬಿಡಂಗಿಲ್ಲ.
ಹ್ಞೂ ಹ್ಞೂ
ಹಂಗೈತೆ ನೋಡಿರಿ ನಮ್ಮ ಊರಿಗೆ. ಬರೇ ಬ ಸುತ್ತಮುತ್ತ ನೀರು, ಸುತ್ತಮುತ್ತ ಹೊಲಸಾಟ ಗಟಾರ ಅಂಥದ್ದು ರೀ.
ಹ್ಞೂ
ಒಂದಿಟ್ಟು ಎಮ್ಗಳು ಕಟ್ಬೇಕಂದ್ರೆ ನೆರಳಿಲ್ಲ ಏನಿಲ್ಲ, ಹಂಗಾಗೈತ್ರಿ ನಮ್ಮ ಬಾಳೆ ಇಲ್ಲಿ.
ಹ್ಞೂ ಅಲ್ರಿ, ಈಗ ನೀವು ಮಣ್ಣು ಕೊಡೋದಾದ್ರೆ ಎಲ್ಲಿ ಹೋಗ್ತೀರಿ?
ಅಲ್ಲಿ ನಾವು ಗುಡ್ಡಕ್ಕೆ ಹೋಕ್ಕೀವಿ ರೀ ಸರ.
ಎಷ್ಟು ಕಿಲೋಮೀಟ್ರ್ ಐತ್ರಿ?
ಗುಡ್ಡಕ್ಕೆ ಹೋಕ್ಕೀವಿ ರೀ, ದೀಡ್ ಕಿಲೋಮೀಟ್ರ್ ಆಕೈತಿ, ಎರಡು ಕಿಲೋಮೀಟ್ರ್ ಆಕೈತಿ ಮೇಲೆ ಆಕೈತಿ ರೀ.
ಹ್ಞೂ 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 ಹ್ಞೂ
ಅಷ್ಟು ದೂರ ಒಯ್ಬೇಕು ರೀ ನಮಗೆ ಮಣ್ಣು ಕೊಡಾಕೆ ರೀ. ಅದು ಸುಡ್ಗಾಡು ಇನ್ನೂವರೆಗೆ ಮಾಡೇ ಇಲ್ಲ ರೀ, ಹಂಗಾಗೈತೆ ರೀ.
ಹ್ಞೂ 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 ಈಗ ಅಲ್ಲಿ ವ್ಯವಸ್ಥೆ ಕರೆಂಟ್ ಗಿರೆಂಟ್ ಇಲ್ಲಾರ್ದ?
ಏನೂ ಇಲ್ಲ ರೀ, ಏನು ಏನೂ ಇಲ್ಲ ರೀ.
ಹ್ಞೂ
ಬರೇ ಗುಡ್ಡದಾಗ ಹಂಗೆ ಕಟ್ಗೆ ಹಾಕಿ ಸುಟ್ಕೊಂಡು ಬಂದು ಬಿಡ್ತೀವಿ ರೀ ನಾವು. ಕಟ್ಗೆ ಒಯ್ದು ನಾವು ಸುಟ್ಕೊಂಡು ಬರುದು ರೀ.
ಹ್ಞೂ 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 ಮತ್ತು ಕರೆಂಟದ್ದು ವ್ಯವಸ್ಥೆ ಐತಿ ಹೆಂಗೈತೆ ರೀ?
ಅದಕ್ಕೆ ರೀ.
ಕಾಲದಿಂದ ಚರಂಡಿ ವ್ಯವಸ್ಥೆನೂ ಆಗಿಲ್ಲ ರೀ, ಮತ್ತು ರೋಡ್ ಗಟಾರನೂ ಆಗಿಲ್ಲ.
ಹಾಂ ಹ್ಞೂ
ಮಶಾನ್ದು ಅಂದ್ರು ಪೈಲ ಮಶಾನ ಅಲ್ಲಿ ಗುಡ್ದಾಗ ಹೋಗ್ಬೇಕು ನಾವು, ಎರಡು ಎರಡು ಎರಡೂವರೆ ಕಿಲೋಮೀಟ್ರ್ ಹೋಗ್ಬೇಕು ನಾವು ಮಶಾಣಕ್ಕೆ.
ಹ್ಞೂ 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 ಹ್ಞೂ
ಹಗಲೇ ಆದ್ರೆ ಹೆಂಗಾರು ಮಾಡ್ತಿದ್ರು ರೀ, ರಾತ್ರಿ ಟೈಮ್ದಾಗ ಲೈಟ್ ವ್ಯವಸ್ಥೆ ಇಲ್ಲ.
ಹ್ಞೂ ಹ್ಞೂ
ಹ್ಞೂ ಮತ್ತು ರೋಡೂ ಸರಿ ಇಲ್ಲ ರೀ, ಅಲ್ಲಿ ಹೋಗಿ ಮಣ್ಣು ಮಾಡಿ ಬರ್ಬೇಕು ನಾವು.
ಹೆಂಗೆ ಏನಂತಾರೆ ಅಧಿಕಾರಿಗಳು? ಏನೋ ಮನವಿ ಗಿನವಿ ಕೊಟ್ಟಿದ್ದರು?
ಕೊಟ್ಟಿವಿ ರೀ, ಖರೆ ಇನ್ನೂವರೆಗೆ ಬಂದಿಲ್ಲ ರೀ.
ಹಾಂ ಹ್ಞೂ ಹ್ಞೂ
ನಾವು ಕ ಪೇಪರ್ ಎಲ್ಲ ಬರ್ದು ಕೊಟ್ಟಿವಿ ರೀ, ತಹಸೀಲ್ ಆಫೀಸಿಗೆ ಒಂದು ಕೊಟ್ಟಿವಿ ರೀ, ಜ ಜಮಖಂಡಿ ಜಮಖಂಡಿಗೂ ಕೊಟ್ಟಿವಿ ರೀ, ಎ ಸಿ ಆಫೀಸಿಗೂ ಕೊಟ್ಟಿವಿ, ಇನ್ನೂವರೆಗೂ ಯಾವ ಬಂದಿಲ್ಲ ರೀ.
ಹ್ಞೂ ಹ್ಞೂ ಡಿ ಸಿ ಅವ್ರಿಗೆ ಹ್ಞೂ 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 ಓಟರ್ ಹಾಕ್ತೀರ ನೀವು?
ಬಿ ಜೆ ಪಿ ಸ ಓಟ್ ಹಾಕ್ತೀವಿ ರೀ, ಓಟ ಇದ್ದಾಗ ಪ ಎಲೆಕ್ಷನ್ ಇದ್ದಾಗ ಬರ್ತಾರೆ ಸರ್, ಗೌರ್ಮೆಂಟ್ ಬರ್ತಾರೋ ಏ ಮಾಡ್ಕೊಡ್ತೀವಿ ಅಂತಾರೆ, ಖರೆ ಇನ್ನೂವರೆಗೂ ಯಾವೂ ಆಗಿಲ್ಲ.
ಹ್ಞೂ ನಿಮ್ಮ ಮಾಡಿಕೊಡ್ಬೇಕು.
ಹಾಂ,
ಏನಂತೀರಿ ಸರ್ಕಾರಕ್ಕೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಸರ್ಕಾರಿಗೆ ಹೇಳೋದಂದ್ರೆ ಇದು ಮಾಡಿ ಕೊಟ್ರತ್ತ ಅಷ್ಟೇ ಹೇಳುದ್ರಿ. ಇದು ಮಸಾಂದು ಮಾಡ್ಬೇಕ್ರಿ, ಮಾಡಿ ಕೊಡಬೇಕು.
ಮಾಡಬೇಕು. ಹ್ಞೂ
ಕಾಲಿಂದ ಆ ಚರಂಡಿ ವ್ಯವಸ್ಥೆನೂ ಆಗಿಲ್ಲ ರೀ, ಮತ್ತು ರೋಡ್ ಗಟಾರನೂ ಆಗಿಲ್ಲ.
ಹಾಂ ಹಾಂ.
ನೋಡಿ, ಒಂದು ಅಂತ್ಯ ಸಂಸ್ಕಾರ ಮಾಡೋದಕ್ಕೂ ಕೂಡ ಸೂಕ್ತ ರೀತಿಯಾದಂಥ ಜಾಗ ಇಲ್ಲ ಅಂತ ಅಂದ್ರೆ ನಾವು ಎಷ್ಟೇ ಅಭಿವೃದ್ಧಿ ಆಗಿದೆ ಅಥವಾ ಈ ಗ್ರಾಮವನ್ನ, ಈ ಪ್ರದೇಶವನ್ನ, ಈ ಜನಾಂಗವನ್ನ, ಈ ಸಮುದಾಯವನ್ನ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಆ ಯೋಜನೆ, ಈ ಯೋಜನೆ, ಅದಕ್ಕೆ ಅಂತ ಒಂದಷ್ಟು ಪ್ರಾಧಿಕಾರ, ಅದಕ್ಕೆ ಅಂತ ಒಂದಷ್ಟು ಸಂಘ ಸಂಸ್ಥೆಗಳನ್ನ ನಾವು ರಚನೆ ಮಾಡ್ತೀವಿ ಅಂದ್ರೆ ಅದರಿಂದ ಲಾಭ ಏನಿಲ್ಲ. ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ಬಗೆಹರಿಸುವಂಥ ಕೆಲಸವನ್ನ ಮಾಡಬೇಕು. ಮೊದಲಿಗೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಯಾವಾಗಲೂ ಕೂಡ ಜನರ ಪರವಾಗಿ ಯೋಚನೆ ಮಾಡುವಂಥ ಕೆಲಸವನ್ನ ಮಾಡಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸಚಿವರುಗಳು ಮತ್ತು ಅಧಿಕಾರಿಗಳು ಹೆಚ್ಚಿನ ರೀತಿಯಾದಂಥ ಗಮನ ಹರಿಸಿ ಆದಷ್ಟು ಬೇಗ ಇದನ್ನ ಬಗೆಹರಿಸುವಂಥ ಕೆಲಸವನ್ನ ಮಾಡಿ. ನಾವು ಕೂಡ ಅವರ ಜೊತೆಗೆ ನಿಂತಿರ್ತೀವಿ. ಅವ್ರಿಗೆ ಸೂಕ್ತ ರೀತಿಯಾದಂಥ ವ್ಯವಸ್ಥೆ ಮಾಡಿಕೊಡುವವರೆಗೂ ಕೂಡ ಟಿವಿ ಫೈವ್ ಅವರ ಜೊತೆಗಿರುತ್ತೆ.